ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನನ್ನ ಪ್ರಕಾರ ನಿಮ್ಮ ಪ್ರಕಾರ ಭಿಕ್ಷಾಟನೆ ಮಾಡೋರು ತುಂಬ ನೆಮ್ಮದಿಯಾಗಿದ್ದಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಆದರೆ ಈ ವಿಡಿಯೋ ನೋಡ್ತಾ ಇದ್ರೆ ಅಥವಾ ಈ ಇವ್ರ ಬಗ್ಗೆ ತಿಳ್ಕೊಳಕ್ಕೆ ಹೋದ್ರೆ ನಿಜವಾಗ್ಲೂ ಮನ್ಸಿಗೆ ನೋವಾಗುತ್ತೆ. ಇವ್ರಿಗೆ ಸಂಬಂಧಿಕರು ಯಾರೂ ಇಲ್ವಂತೆ. ಬರೋಬ್ಬರಿ ವಯಸ್ಸು ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಾಗಿದೆ. ಭಿಕ್ಷಾಟನೆ ಮಾಡ್ತಿದ್ರು ಕೂಡ ಅವ್ರನ್ನ ನೆಮ್ಮದಿಯಾಗಿರೋದಕ್ಕೆ ಜನ ಬಿಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಭಿಕ್ಷೆ ಬೇಡಿ ತನ್ನ ಜೀವನ ಸಾಗಿಸೋದಕ್ಕೆ ಭಿಕ್ಷೆ ಬೇಡ್ಕೊಂಡು ಬಂದ್ರೆ ಆ ದುಡ್ಡನ್ನ ಮತ್ತೆ ಅವ್ರ ಮನೇಲಿರ್ತಕ್ಕಂಥ ವಸ್ತುಗಳನ್ನ ಮನೆಯಿಂದ ಅಕ್ಕ ಅಂದ್ರೆ ಯಾರೋ ಕದ್ಕೊಂಡು ಹೋಗ್ತಾ ಇದಾರಂತೆ. ಸೊ
ಸಿಲಿಂಡ್ರು ಬಿಡಲ್ಲ, ರೆಗ್ಯುಲೇಟರ್ ಸಮೇತ ಅದು ಸಿಲಿಂಡ್ರು ನಾವು ತುಂಬಿಸಿ ಇಕ್ಬಿಟ್ಟು, ಹೌದು ಸರ್, ಸಿಲಿಂಡ್ರು ತೆಗೆದು ಇಕ್ಬಿಟ್ಟು ಲೋಡ್ ಸಿಲಿಂಡ್ರು ಹೆಸರು ಬರೆದ್ಬಿಟ್ಟು ಬಂದಿದ್ದಾರೆ ನಮ್ಮ ಬ್ರದರ್ ಅವರು.
ಅಂದ್ರೆ ಭಿಕ್ಷೆ ಬೇಡಿರೋ ದುಡ್ಡು ಬಿಡಲ್ಲ
ಒಂದು ವಾರ ಬಿಟ್ಕೊಂಡು ನೋಡಿದ್ರೆ ಸಿಲಿಂಡ್ರ್ ಇಲ್ಲ.
ಎತ್ಕೊಂಡು ಹೋಗ್. ಇದು ಅವ್ರ ಮಗ, ಇವ್ರ ಹೆಸರು
ಅವಾಗಲೇ ನಾವೇ ಸರ್
ಇಸ್ಕೊಂಬಂದ್ಬಿಟ್ಟವ್ರ ಏ
ರವಿ ಅಂತ.
ಕಳಿಸ್ಕೊಟ್ಟಿರೋದು.
ನನ್ನ ಮಗು
ರವಿ ಅಂತ
ಯಾರಿದು?
ನೋಡಿ ಎಷ್ಟು.
ಅದು ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗ್ಬೋದು ಅಥವಾ ಇವ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕೂಡ ತಿಳಿಸ್ಬೋದು. ಜೊತೆಗೆ ಭಿಕ್ಷೆ ಬೇಡೋರು ಇಷ್ಟು ಕಷ್ಟಪಡಬೇಕು, ಭಿಕ್ಷೆ ಬೇಡೋರ್ಗೂ ಇಷ್ಟು ಕಷ್ಟ ಇದೆ ಅನ್ನೋದು ಒಂದಷ್ಟು ವಿಚಾರಗಳು ಈಗೀಗ ನನಗೂ ಅರ್ಥ ಆಗ್ತಾ ಇದೆ. ಸೊ ಬನ್ನಿ ಅದು ಯಾರು ಅಂತ ನೋಡೋಣ. ಸೊ ಭಾಳ ಮನ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಅವರ ಅಸಹಾಯಕ ಪರಿಸ್ಥಿತಿ ಆಗಿರ್ಬೋದು, ಅವರಿಗೆ ಸಂಬಂಧಿಕರು, ಮಕ್ಕಳು, ಮರಿ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅದು ಎಷ್ಟು ಮಟ್ಟಿಗೆ ನಿಜನ ಸುಳ್ಳು ನನಗೂ ಗೊತ್ತಿಲ್ಲ. ಬಟ್ ಆದರೆ ಇಂಥ ಒಂದು ದುರ್ಸ್ಥಿತಿ ಇದೆಯಲ್ಲ, ಯಾರಿಗೂ ಬರಬಾರ್ದು. ಯಾಕಂದ್ರೆ ವಯಸ್ಸಾದಂಥ ಕಾಲಕ್ಕೆ ವಯಸ್ಸಾದಂಥ ಕಾಲಕ್ಕೆ ಬದುಕು ಅಂದ್ರೆ ಮನುಷ್ಯನಾಗಿ ಬದುಕೋದಿದೆಯಲ್ಲ, ಅದು ತುಂಬಾ ಕ್ರೂರತ್ವದಿಂದ ಬದುಕುವಂಥ ಪರಿಸ್ಥಿತಿ ಬಂದ್ಬಿಟ್ಟು.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹ್ಞೂ ಸರ್, ನಾವು ಬನ್ನೇರುಘಟ್ಟದಿಂದ ಸರ್.
ಯಾವ ಊರಿಂದ ಬರ್ತಾ ಇದ್ದೀರಾ? ಬನ್ನೇರ್ಘಟ್ಟ.
ಹೌದು ಸರ್.
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ನಾವು ಬನ್ನೇರುಘಟ್ಟದಿಂದ ಬರ್ತಾ ಇದ್ದೀವಿ.
ಹಾ ಹಾ.
ನಿಮ್ಮದು ವಿಡಿಯೋಗಳೆಲ್ಲ ನೋಡಿ ನಮಗೆ ಭಾಳ ಖುಷಿ ಆಗುತ್ತೆ.
ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ.
ಮಾಡ್ಬಿಟ್ರದು
ಅಜ್ಜಿ ಏನ್ ಹೆಸರು?
ಶಾರದಮ್ಮ.
ಶಾರದಮ್ಮ. ಯಾವ ಊರು?
ಇಲ್ಲೋಕೆ ಅವನೇ ನೋಡು,
ಹ್ಞೂ,
ಲೋಕಿ. ಯಾವ ಲೋಕಿ ಅವರು?
ಇಲ್ಲಿ ಕೂತಿರ್ಲಿಲ್ಲ
ಏನಾಗ್ಬೇಕು ಅವರು? ಏನಾಗ್ಬೇಕು ಲೋಕಿ? ಲೋಕಿ ಅವರು
ಮಕ ತೋರ್ಸಪ್ಪ ನೀನು.
ಪಕ್ಕದ ಮನೆಯವರು.
ಪಕ್ಕದ ಮನೆಯವರ? ಮಕ್ಳು ಮಕ್ಳು ಎಷ್ಟು ಜನ ಅಜ್ಜಿ?
ಯಾರೂ ಇಲ್ಲ.
ಯಾಕೆ ಹಂಗಂತೀರಾ?
ಹಾಂ,
ಯಾಕೆ ಹಂಗಂತೀರಾ?
ಏನಂತೆ?
ಯಾಕೆ ಹಂಗಂತೀರಾ ಅಂದೆ.
ಇನ್ಯಾರು ಅವರು ನಂಗೆ ಗತಿ?
ಹಾ,
ಯಾರೂ ಇಲ್ಲ,
ಯಜಮಾನ್ರು?
ಯಾರಿಲ್ಲ.
ಮಕ ಮಗ
ಇಲ್ಲ ಅಂದರೆ ಯಾರೂ ಇಲ್ಲ.
ಮಗಳು? ನಾನಿದ್ದೀನಲ್ಲ.
ಹ್ಞೂ, ಏನ್ಕ
ಹಾ? ಅಜ್ಜಿ ಯಾವ ಊರು ನಿಮ್ದು?
ಸುಮ್ಮನೆ ಕುಗ್ಗಿಸಲ್ಲ.
ಬಾ, ಇಳಿ ಬಾ.
ನಾಳೆ ಬರ್ತೀನಿ, ಇವಾಗ ಆಗಲ್ಲ.
ಯಾಕೆ ಯಾಕೆ ಬರಲ್ಲ? ನಾಳೆ ಶುಕ್ರವಾರ ಅಂತನಾ?
ಹ್ಞೂ
ರಾಯರ್ ವಾರ ಬಾ.
ಲೋಕಿ ಕರ್ಕೊಂಬರ್ತಾನೆ, ಸುಮ್ಮನೆ ಇರು.
ಹೌದಾ?
ನಾನೇ ಹೇಗೆ ಅನ್ನು.
ಹ್ಞೂ
ನಾನೇ ಯೋಗಿ,
ಲೋಕಿ ಲೋಕಿ
ಲೋಕಿ ಅಂತ ಹೇಳಿ
ಹ್ಞೂ ನೀನ ಯೋಗಿ.
ನಾನು ಯೋಗಿ ಯೋಗಿ. ಹಾ, ಗಲಾಟೆ ಅಜ್ಜಿ ಬಲೆ ಹುಷಾರಿದ್ಯಾ ನೀನು?
ಎಲ್ಲ ಈಚೆ ಕಡೆ ಬಿದ್ದದೆ ಹೊಟ್ಯಾಗ.
ಹಾ
ಹೋಗ್ತಾ ಇದ್ರೆ ಎಲ್ಲ ಬಾಸ್ಬಿಡ್ತಾರೆ.
ಮನೇದು ಮನೆ ಕತೆ ಹೇಳುತ್ತೆ,
ಅಜ್ಜಿ, ನಿಮ್ಮ ಮನೆ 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 ದುಡ್ಡಿಗೆ ಏನ್ ಮಾಡ್ತಿದ್ದೆ?
ದುಡ್ಡಿಲ್ಲ ಕಾಸಿಲ್ಲ, ಯಾರೋ ನಿಮ್ಮಂಥವ್ರು ಕೊಟ್ರೆ ಕಾಸು.
ಹಾ,
ನೋಡೈತೇನ?
ಎಷ್ಟ್ ಮಡಗಿದ್ಯಾ ಜೋಬಲ್ಲಿ?
ಹ್ಞೂ ಏನೂ ಇಲ್ಲ,
ಹತ್ತು ರೂಪಾಯಿನ ಅದು ಬೀಳ್ಸ್ಕೊಂಡು
ಎಷ್ಟ್ ಮಡಗಿದ್ಯಾ?
ನನಗೆ ಕಾಸಿಲ್ಲ, ಯಾರು ಕೊಡ್ತಾರೆ?
ಇಪ್ಪತ್ತು ರೂಪಾಯಿ ಮಡಗಿದ್ಯಾ? ಹಾ, ಇಪ್ಪತ್ತು ರೂಪಾಯಿ ಕಾಸು.
ಎಲೆ ಅಡಿಕೆಗೆ
ಚಿಪ್ಸು
ಅಯ್ಯೋ ಅಯ್ಯೋಯ್ಯೋ, ಬ್ರೆಡ್ಡು
ಬ್ರೆಡ್ ಅದ್ರೊಳಗೆ
ಆಯ್ತಾ?
ಕ್ರೀಮ್ ಬನ್ನು ಚೆನ್ನಾಗೈತೆ. ಬಾ ಹೋಗನ್ ಬಾ ಬಾ
ಎಲ್ಲಿಗೆ ಹೋಗೋಣ?
ಮನೆಗೆ ಅನ್ನು.
ಬಾ ನಮ್ಮನೆಗೆ ಹೋಗೋಣ.
ಕಾಫಿ ಕುಡ್ಕೊ ಬರೋಣ ಬಾ.
ಕೆನ್ನೆ ಮೆತ್ತಗವೆ, ಯಾವ ಸೋಪ್ ಹಾಕ್ತೀಯ
ಬೈದ್ಬಿಡುತ್ತೆ ಸರ್, ಬೈದ್ಬಿಡುತ್ತೆ.
ಸುಮ್ಮನೆ
ನೋಡು. ನನ್ನ ಹೆಂಡ್ರ ಕೆನ್ನೆ ಎಷ್ಟು ರಪ್ಪವೆ, ನಿನ್ ಕೆನ್ನೆ ಎಷ್ಟು ಮೆತ್ತಗದ್ ನೋಡು.
ಯೋಗ್ಯನ
ಲಕ್ಷ್ಮಿ ಹೋಗ್ಬಿಟ್ಲಾ?
ಯೋಗ್ಯನ ಡೌ ಸೋಪ್ ಅಜ್ಜಿ ಅಂತದ್ದು.
ಆ ಡೌ ಸೋಪು ಈ ವಯಸ್ಸಲ್ಲಿ, ಈ ಸೋಪು ಈ ವಯಸ್ಸಲ್ಲಿ ಡೌ ಸೋಪ್ ಹಾಕ್ತೀನಿ.
ಹಾಂ ಹ್ಞೂ ಹಾಕ್ತೀನಿ.
ಡೌ ಸೋಪ್ ಅಜ್ಜಿ ಇದು.
ಭಯನ?
ಭಯನಾ ಅದು?
ಓ, ಚೆನ್ನಾಗಿ ಬದುಕಿದವರು ನಾವು.
ಹಾ,
ಹ್ಞೂ ದೇವ್ರನ್ನ ಎಲ್ಲ ಇದ್ದಿದ್ದ ಮಗನ ಸತ್ತೋದ,
ಏನಕ್ಕೆ ಸತ್ತೋದ್ರ ಅಜ್ಜಿ?
ಇದ್ದಕ್ಕಿದ್ದಂಗೆ ಸತ್ತೋದ.
ಅಯ್ಯೋ, ಏನಾಗಿತ್ತು?
ಮಾಟ ಮಾಡಿ ಸಾಯಿಸ್ಬಿಟ್ರು ಯಾವ ಪಕ್ಕದ ಮನೆಯವರು.
ಯಾರು? ಥೋ, ಹೋಗತ್ತಾಗಿ. ಏನಕ್ಕೆ ಮಾಟ ಮಾಡ್ಸಿದ್ರು?
ತಿಂದು ಹೆಚ್ಚಾಗಿ.
ಹಿಂದೆ.
ಇವಾಗ ನನಗೂ ಅದೇನೆ.
ಹಾ, ನೀನ್ ನನಗ್ ಮಾಟ ಮಾಡ್ಸಲ್ಲ ತಾನೆ?
ಹ್ಞೂ ನನಗೆ ಸ್ವಾಮಿ ಅವನೇ,
ಅಲ್ಲಿ ನೋಡಲ್ ಸ್ವಾಮಿ ಅಲ್ಲಿ ಕಾಣ್ತಾವ್ರೆ.
ನನಗೆ ಸ್ವಾಮಿ ಅವನೇ. ನಾನು ಯಾವಾಗೂ ಅವನ ಧ್ಯಾನ ಮಾಡ್ತೀನಿ.
ಯಾವ ಸ್ವಾಮಿ?
ದೇವರು ಓಂ ನಮಃ ಶಿವಾಯ.
ಅದೇ ಆ ಯಾರೇ? ಓ ಆಯ್ತು ಬಾ, ಹೋಗಲ್ಲ, ಒಳ್ಳೆ ಮರ್ಯಾದೆ ಬಾ.
ನಮ್ಮ ಮಾತೆಲ್ಲ ರಫ್ ಅಂಡ್ ಟಫೇ ಸರ್.
ಇರ್ಲಿ, ನಂಗೆ ಇಂಥವ್ರೇ ಬೇಕು.
ಮಾತೆಲ್ಲ ಸರ್.
ನಾಳೆ ನಾಳೆ ಬರ್ತೀನಿ.
ಈಗಲೇ ಬರ್ಬೇಕು
ಚಿಕನ್ ಮುದ್ದೆ.
ಅಜ್ಜಿ.
ಮುದ್ದೆನು ಮಟನ್ ಸಾರು ಚಿಕನ್ ಸಾರು ಎಲ್ಲ
ಊಟ ಮಾಡಿಲ್ಲ ನೀನು.
ಮುದ್ದೆ ಎಲ್ಲ ಮಾಡಿಸ್ತೀನಿ ಬಾ.
ಮಾಡಿದಾರಂತೆ.
ಹಾಂ, ಇಷ್ಟೊತ್ತು ಕೂತಿದ್ದೀನಿ, ಆ ಬಗಳಿಲ್ಲ ಒಂದು ಮಾತು, ಒಂದು ತುತ್ತಿನ ಅಜ್ಜಿ ಅಂತ.
ಏನ್ ಇಷ್ಟ ನಿಂಗೆ ಜಾಸ್ತಿ ಅಜ್ಜಿ? ಏನ್ ಇಷ್ಟ? ಹಾ ಹಾ, ಈಗ ಹೇಳ್ತೀನಿ ಬಾ.
ನಾಳೆ ಬರ್ತೀನಿ.
ನಾವು ಕೊಡಿಸ್ತೀವಿ ನಡಿ ಅಜ್ಜಿ.
ಕೈ.
ಅಲ್ಲಿಂದ ದೂರದಿಂದ ಬಂದ್ವಲ್ಲ, ಹಂಗಾಗಿ ದಾರಿನೆಲ್ಲೆಲ್ಲಿ ತಿಂತಾ ಇದೆ.
ಲಕ್ಷ್ಮಿ ಮನೆಯಾಗೂ ತಿಂತೀನಿ, ಕೊಡ್ತಾಳೆ.
ಹಾ ಹಾ
ಇನ್ನು ಬಲ್ಲು ಭಯ್ಯ ಅವರೆಲ್ಲ ಕೊಡ್ತಾರೆ ನಾನು ಅಂಕ.
ಹ್ಮ್ ಬಾ, ಆಯ್ತು ಬಾ, ಬಾ ಇಲ್ಲಿ.
ನಾನು ಇವಾಗ ಬರಲ್ಲ.
ಅಜ್ಜಿ
ಮನೆ ಒಳಗೆ ಬೀಗ ಹಾಕಿಲ್ಲ, ತೂರ್ತಾರೆ.
ಯಾರು?
ಅಕ್ಕಿ ಬೇಳೆಕಾಳು ಎಲ್ಲ ತಗೊಂಡು.
ಹ್ಮ್ ಎಲ್ಲ ಬೆಳೆ ಕಾಳೆಲ್ಲ ನೀನ್ ದುಡ್ದಿದ್ ದುಡ್ಡೆಲ್ಲ ಯಾರು ಎತ್ಕೋದ್ರು?
ಯಾರು ದುಡ್ದಿದ್ದು?
ನೀವು ದುಡ್ದಿದ್ದು
ನೋಡಿದ್ರಷ್ಟು ಅದೇ.
ಇಪ್ಪತ್ತು ರೂಪಾಯಿ ಆಯ್ತು ಅಷ್ಟೇ. ಇಷ್ಟ ದಿನ ದುಡ್ದಿದ್ದೇನಾಯ್ತು?
ನನ್ಗೆ ಹೊಟ್ಟೆಗೆ ಬೇಡ, ಸಾರು ಮಾಡ್ಕೊಂತೀನಿ, ಕಾಫಿ ಮಾಡ್ಕೊಂತೀನಿ.
ಹಾ ಹಾ
ಮನೇಲಿ ಇದ್ದಿದ್ ಪಾತ್ರೆ ಸಾಮಾನೆಲ್ಲ ಯಾರು ಎತ್ಕೊಂಡು ಹೋದ್ರಜ್ಜಿ?
ಅದೇ ಮನೆಯೊಳಗೆ ಪಾತ್ರೆಗಳೆಲ್ಲ ಅವೇ.
ಯಾರು ಎತ್ಕೋದ್ರು ಅದನ್ನೆಲ್ಲ? ಗ್ಯಾಸ್ ಗೀಸ್ ಎಲ್ಲ
ಗ್ಯಾಸ್ ಐತೆ.
ಆಯ್ತಾ? ನಂಗೆ ಕೊಟ್ಬಿಡು.
ಹ್ಞೂ
ಬಾ
ಇವಾಗ ಬರಲ್ಲಪ್ಪ.
ಬಾ ಅಲ್ಲಿ ನೋಡಲ್ಲಿ ಸ್ವಾಮಿ ಕರಿತಾವ್ರಲ್ಲಿ.
ಆ ಸಾಮಾನ ಕರ್ಕೊಂಡು ಯಾರನ್ನ ಕರ್ಕೊಂಡು ಇವಾಗ ಬರಲ್ಲ.
ಕೈ ಮುಕ್ಕೊಂಡು ಹೋಗ್ ಬಾ.
ಈಗ ಸ್ವಾಮಿ ಕೈ ಮುಗ್ದ್ಬಿಟ್ಟು ಹೋಗುವಂತೆ ಬಾ.
ನಡಿ ಅಜ್ಜಿ, ಕಾಫಿ ಕುಡ್ಕೊಂಡು ಬರೋಣ.
ಬಾ, ಕಾಪಿ ಕುಡ್ಕೊಂಡು ಹೋಗುವಂತ ಬಾ ಓಲಿ.
ನಾಳೆ ಬರ್ತೀನಿ. ನಾನು ಬರಲ್ಲಪ್ಪ.
ಈಗ ಏನಂದೆ ನೀನು? ಯಾರು ಕರೆದಿಲ್ಲ, ಇಟ್ಟಿಕ್ಕಿಲ್ಲ ಅಂತ ಅಂದಲ್ಲ, ಬಾ ಇಕ್ಕಿಸ್ತೀನಿ ಈಗ ಬಾ.
ಹ್ಞೂ
ಬಾ
ಮಂಗ್
ನಡಿ ಅಜ್ಜಿ, ಮುದ್ದೆ ತಂದವ್ರು.
ಅಜಯ್ ಅಜಯ್ ಬಾಜೆ, ಕಾಫಿ ಕುಡ್ಕೊಂಡು ಹೋಗೋಣ ಬಾ.
ಮಂಗ್ಳಾರ್ತಿ ತಕೊಂಡೋಗಿ
ನೋಡಿ ಇವರೆಲ್ಲ ಬಂದವ್ರೆ ಕಾಪಿ ಕುಡ್ಕೊಂಡು ಹೋಗೋರು.
ಬಾಜೆ ಅವ್ರ ಎಷ್ಟು ಹೇಳ್ತಾರ ಬರಜಿ, ಅವ್ರ ಅಷ್ಟು ಹೇಳ್ತಾರಲ್ಲ ಬನ್ರಿ.
ಮಂಗ್ ಪೂಜೆ ಮಾಡ್ಕೊಂಡೋಗೋಣ ಬಾ.
ಅಜಯ್, ಶಿವನ್ ಪೂಜೆ ಮಾಡ್ಕೊಂಡು ಹೋಗೋಣ ಬಾ.
ಬಾ
ನೀನ್ ಬಿಡಲ್ಲ, ಎಲ್ಲಿ ಹೋದ್ರು ನೀನ್ ಬಿಡಲ್ಲ.
ಅದು ಇದಕ್ಕೆ ಹೆಣ್ಮಕ್ಳು
ನೀವು ನಾಳೆ ಬರ್ತೀನಿ ಹೋಗ್ರಿ.
ಕೆಳ ಕೆಳಗೆ ನಿಧಾನ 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 ಕಿಲ್ಸಿ, ನಿಧಾನ ಕಿಲ್ಸಿ, ನಿಧಾನ
ಹ್ಮ್
ಜಾಗ ಬಿಡ್ರಿ.
ಕಿಲ್ಸಿ. ಹಾ ಇಳಿಸಿ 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 ಕೆಳಗಡೆ ಇಳಿಸಿ.
ಹ್ಮ್ ಬಿಡು ಸುಂದ್ರಿ ನಿಂತಾನೆ.
ಕೋಲಲ್ಲೇ ಅದೇ ಕೋಲ್ ಕೋಲ್ ಎತ್ಕೊಬೇಕು,
ಗೋಲ್ ತೊಂಬತ್ತವ್ರೆ.
ಓಲೆ ಅಜ್ಜಿ, ಇದು ಗಲಾಟೆ ಅಜ್ಜಿ ಬಿಡಿ.
ಕೋಲ ಎತ್ಕೊಬೇಕಮ್ಮ. ಊರು ಕೊಡಕ್ ಕೋಲಿಲ್ಲ.
ಇಲ್ಲ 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 ಇಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವ್ರು ಬಂದ್ಬಿಟ್ಟು ಶಾರದಮ್ಮ ಅಂತ ಇವ್ರ ಹೆಸರು. ವಯಸ್ಸು ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದವರೆಗೂ ಆಗಿರ್ಬೋದು ಅಂತ ಅನಿಸ್ತಾ ಇದೆ. ಇವರಿಗೆ ವಾರಸ್ದಾರು ಯಾರೂ ಇಲ್ಲ, ಮಕ್ಕಳು ಮರಿ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ದಿನ ಭಿಕ್ಷಾಟನೆ ಮಾಡಿ ಎಲ್ಲೋ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರ ಒಬ್ಬ ಮಗ, ಒಬ್ಬನೇ ಮಗ ಇದ್ರಂತೆ, ಅವರು ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ಡೆತ್ ಆದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಏನು ಗೊತ್ತು ಸರ್ ತಮಗೆ?
ಅವರು ಮಗ ಇದ್ದ ಸರ್ ಮುಂಚೆ. ಆ ಮಗ ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ತೀರ್ಕೊಂಡ್ರು.
ಹಾಂ ಹಾಂ ಜೋರಾಗಿ ಮಾತಾಡಿ.
ತೀರ್ಕೊಂಡು ತೀರ್ಕೊಂಡಾದ್ಮೇಲೆ ಅವರು ಒಂಥರ ಮೈಂಡ್ ಅಪ್ಸೆಟ್ ಆಗಿ ಸ್ವಲ್ಪ ಅಲ್ಲಿ ಇಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು.
ಈಗ ವಾರಸ್ದಾರು ಯಾರು ಇಲ್ಲ ಸರ್ ಅವರು.
ಯಾರೂ ಇಲ್ಲ.
ಈಗ ನಿಮ್ಮೂರಲ್ಲಿ ಎಷ್ಟು ವರ್ಷಗಳಿಂದ ಇದ್ದಾರೆ ಅವರು?
ನಮ್ಮೂರಲ್ಲಿ ನಾನು ನೋಡ್ದಂಗೆ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಇದ್ದಾರೆ.
ಅವ್ರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಅಕ್ಕ ತಂಗಿ ಬಂಧು ಬಳಗ.
ಯಾರೂ ಇಲ್ಲ, ಯಾರೂ ಇಲ್ಲ.
ಅಮ್ಮ ನೀವೇನು ಹೇಳ್ತೀರ ಅವ್ರ ಬಗ್ಗೆ?
ಇದು ನಾವು ಬಂದು ನಮ್ಮ ತಾತನ ಆಸ್ತಿದಲ್ಲೇನೆ ನಾವಿರೋದು.
ಹಾಂ
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ವಿವರ್ಸ್ ಕಾಲೋನಿದಲ್ಲೇನೆ.
ಹಾಂ
ಅಲ್ಲಿ ಅಲ್ಲಲ್ಲಿ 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 ಒಂದೊಂದು ರೂಮ್ಗಳಿತ್ತು. ಆ ರೂಮಲ್ಲಿ ಅಜ್ಜಿ ಅಜ್ಜಿ ಮಗನೂ ಇದ್ರು.
ಹಾಂ
ಅವರು ಸೈಟ್ ಅವ್ರು ಏನು ಮಾಡಿದ್ರು, ಅಜ್ಜಿನ ಈಚೆ ಹಾಕ್ಬಿಟ್ಟು ಅವರು ಮನೆ ಕಟ್ಕೊಂಡ್ರು. ಆಮೇಲೆ ನಮ್ದು ಖಾಲಿ ಜಾಗ ಇತ್ತಂತ ನಾವೊಂದು ಊರವರೆಲ್ಲ ಸೇರಿ ಒಂದು ಚಿಕ್ಕ ಮನೆ ಕಟ್ಕೊಟ್ಟು ಅಜ್ಜಿಗೆ ಬಿಟ್ರಿ. ಆಮೇಲೆ ಅಜ್ಜಿ ಅಲ್ಲಿ ಇಲ್ಲಿ ಸಾಮಾನು ತೊಳೆದು ಅದು ಇದು ಕೆಲಸ ಮಾಡಿಕೊಂಡು ಮಗನ ಸಾಕೊಂಡಿತ್ತು. ಮಗ ಸ್ವಲ್ಪ ಮೆಂಟಲ್ಲು, ಬೆಳಗ್ಗೆ ಹೋದ್ರೆ ಸಾಯಂಕಾಲನೇ ಬರ್ತಾಯಿದ್ದು, ಬಂದರೆ ಬಂದ, ಇಲ್ದಿದ್ರೆ ಇಲ್ಲ. ಆಮೇಲೆ ಮಗ ಕೆಲವು ದಿನಗಳೆಲ್ಲ ಹಾಸಿಗೆ ಹಿಡ್ದು ಸತ್ತೋದ. ಸತ್ತೋದ್ಮೇಲೆ ಊರು ಜನ ಎಲ್ಲ ಸೇರ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಬರ್ನಿಂಕ ಅಂತ್ಯಂ ಸಂಸ್ಕಾರ ಎಲ್ಲ
ಅವ್ರ ಮಗಂದು ಅಂತ್ಯಂ ಸಂಸ್ಕಾರ ಮಾಡಿದ್ವಿ.
ಅಂತ ಮಾಡಿದ್ರು.
ಮಾಡಿದ್ರಿ. ಮಾಡಿದ್ದಾದ್ಮೇಲೆ ಸರಿ ಅಜ್ಜಿ ಪಾಟ್ಕ ಅಜ್ಜಿ ಇತ್ತು, ನಾವು ಅಜ್ಜಿಕ ಎಲ್ಲ ಊರವರೆಲ್ಲ ಸೇರಿ ಊಟ ಅದು ಇದು ಎಲ್ಪ್ ಮಾಡ್ತಾ ಇದ್ರಿ. ಇವಾಗ ಇತ್ತೀಚೆಗೆ ಅಜ್ಜಿಗೆ ತುಂಬ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಮನೆಯಿಂದ ಹಳ್ಳ ಎಲ್ಲ ಇತ್ತು, ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ಒಂದ್ ನೈಟ್ ಫುಲ್ ಹಳ್ಳದಲ್ಲೇ ಇದ್ದೆ. ಮಾರನೇ ದಿನ ಅಲ್ಲಿ ಪಕ್ಕದಲ್ಲಿರೋರು ನೋಡ್ಬಿಟ್ಟು ಕರ್ಕೊಬಂದು ಒಂದ್ ನೈಟ್ ಫುಲ್ ಹಳ್ಳದಲ್ಲೇ ಇದ್ರು.
ಹಳ್ಳದೊಳಗೆ ಬಿದ್ದಿದ್ರು ನೈಟ್ ಫುಲ್.
ಆಮೇಲೆ ಅಲ್ಲೆಲ್ಲ ನೋಡ್ಬಿಟ್ಟು ಕರ್ಕೊಬಂದ್ಬಿಟ್ಟು ಮೇಲೆ ಬಿಟ್ರು.
ಹ್ಮ್
ಆಮೇಲೆ ನಾವು ಊರ್ ಜನ ಎಲ್ಲ ಸೇರಿ ಒಂದ್ ನಿರ್ಧಾರ ಮಾಡ್ಕೊಂಡ್ರಿ. ಯಾಕಂದ್ರೆ ಅಜ್ಜಿಗೆ ಕಣ್ ಕಾಣ್ಸಂಗಿದ್ರೆ ಎಲ್ಲೋ ತಿನ್ಕೊಂಡು ಉನ್ಕೊಂಡಿರುತ್ತೆ, ನಾವೇ ಸಾಕೋಬೋದು. ಇವಾಗ ಅಜ್ಜಿಗೆ ಓಡಾಡಕ್ಕೂ ಆಗ್ತಲ್ಲ. ಇವಾಗ ನಿಮ್ಮಂಥವ್ರ ಆಶ್ರಮದಲ್ಲಿ ಬಿಟ್ರೆ ಅಜ್ಜಿಗ ಸ್ವಲ್ಪ ಸುರಕ್ಷತೆ ಇದೆ ಅಂದ್ಬಿಟ್ಟು ನಾವು ಯಾರ ಹತ್ರ ನಂಬರ್ ತಕೊಂಡು ಫೋನ್ ಮಾಡ್ಬಿಟ್ಟು ಬ್ರದರ್ ಅವ್ರನ್ನ ಮೀಟ್ ಮಾಡ್ಕೊಂಡು ಅಜ್ಜಿ ನಿಲ್ಗಂಟ ಕರ್ಕೊಬಂದಿದ್ವಿ.
ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಮ್ಗೆ ತುಂಬ ಇಷ್ಟ ಆಯ್ತು ಸರ್. ಯಾಕಂದ್ರೆ ನಿಮ್ಮ ಆಶ್ರಮ ನೋಡ್ತಾ ಇದ್ರೆ ನನ್ಗೆ ಪುನೀತ್ ಸರ್ ಅವ್ರ ನೆನಪು ಬರ್ತಿದೆ.
ಹ್ಮ್
ಒಂದ್ ಕಡೆ ದುಃಖನೂ ಇದೆ, ಒಂದ್ ಕಡೆ ಸಂತೋಷನೂ ಇದೆ. ದುಃಖ ಯಾಕಂದ್ರೆ ನಾಳೆ ದಿನ ಆ, ಲೋಕದಲ್ಲಿ ಎಷ್ಟೋ ಜನ ಅನಾಥರು ಇದ್ದಾರೆ, ಆದ್ರೆ ಅವರು ಬದುಕಕ್ಕೂ ತಿನ್ನೋಕ್ಕೂ ಏನ್ ಇಲ್ದಿರೋ ತುಂಬಾ ಜನ ಅನಾಥ ಸಾವು ಸಾಯ್ತಾವ್ರೆ. ಆದ್ರೂ ದೇವ್ರು ಬಂದ್ಬಿಟ್ಟು ನಿಮ್ಕ ಒಂದ್ ತಂದೆ ತಾಯಿನ ಕೊಟ್ಟಿದ್ದಾರೆ ಎಲ್ಲ ಮಕ್ಳಕ. ಆದ್ರೆ ದೇವ್ರು ನಿಮಗ್ ಬಂದ್ಬಿಟ್ಟು ತುಂಬಾ ತಂದೆ ತಾಯಿನ ಕೊಟ್ಟವ್ರೆ. ಇವರು ಗ್ರೇಟ್ ಸರ್ ನೀವು.
<laughs> Thank you thank you. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಇವ್ರನ್ನ ಸೇರಿಸ್ಕೊಳ್ತಾ ಇರೋದು ನಾನು ಸ್ಟಾರ್ಟಿಂಗ್ ಅನ್ಕೊಂಡೆ ಇವರೆಲ್ಲ ಫ್ಯಾಮಿಲಿ ಇರ್ಬೋದು ಅಂತ. ಯಾಕೆ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಗೊತ್ತಾಯ್ತು. ಸೊ ತುಂಬಾ ವರ್ಷಗಳಿಂದ ಇದ್ದಾರೆ, ಬಟ್ ಅವ್ರಿಗೆ ಅನಾಥರಂತೆ ಯಾರೂ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೂ ಕೂಡ ತಿಳಿಸ್ಕೊಡಿ. ಜೊತೆಗೆ ಇವ್ರು ವಾರಸ್ದಾರರು ಯಾರಾದರೂ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಯಾರಾದರೂ ಇದ್ರೇನು ಎನಿ ಟೈಮ್ ಯಾವಾಗಾದ್ರೂ ಬಂದು ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಸಪೋಸ್ ಇಲ್ಲ ಅಂದ್ರೂ ಇರೋವರೆಗೂ ಇಲ್ಲಿ ಇರ್ತಾರೆ. ನಮ್ಮ ಕೈಲಾಗಿದ್ದು ನಾವು ಸೇವೆ ಮಾಡ್ತೀವಮ್ಮ. ವಯಸ್ಸಾಗಿದೆ, ನಾಳೆ ದಿನ ಏನಾದ್ರೂ ಒಂದು ಸಣ್ಣ ಪುಟ್ಟದ್ದು ಹೆಚ್ಚು ಕಮ್ಮಿ ಆದಾಗ ನೀವು ಇವಾಗ ಹೆಂಗೆ ಸ್ಪಂದಿಸ್ತಾ ಇದ್ದೀರೋ ಅದೇ ರೀತಿ ಸ್ಪಂದಿಸ್ಬೇಕು, ಅರ್ಥ ಆಯ್ತಾ?
ಖಂಡಿತ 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 ಸರ್.
ಯಾಕೆಂದ್ರೆ ನಾನು ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಅಷ್ಟು ಬಿಟ್ರೆ ಆಯಸ್ಸನ್ನಾಗ್ಲಿ ಇದನ್ನ ನಾನು ಕೊಡಕ್ ಸಾಧ್ಯ ಇಲ್ಲ.
ಹ್ಞೂ ಹೌದು
ಬಟ್ ಆದ್ರೆ ಇಂಥ ಒಂದು ಸಿಚುವೇಶನ್ ಅಲ್ಲಿ ಕರ್ಕೊಂಬಂದ್ ಬಿಟ್ಟಾಗ ನಮ್ಗೆ ತುಂಬಾ ಟಾಸ್ಕ್ ಇದು, ತುಂಬಾ ಕಷ್ಟದ ಕೆಲಸ.
ಹೌದು.
ಸೊ ಹಂಗಾಗಿ ಆ ಥರದ್ದು ಏನಾದ್ರು ಇದ್ದಾಗ ನೀವು ಸ್ಪಂದಿಸ್ಬೇಕು.
ಖಂಡಿತ
ಓಕೆ ಸರ್,
ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ.
ಬಂದು ನೋಡಿದ ತಕ್ಷಣ ಖುಷಿ ಆಯಿತು. ನಾವು ಯೂಟ್ಯೂಬಲ್ಲಿ ನಿಮ್ಮ ಫಾಲೋ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದಕ್ಕೆ ಅಜ್ಜಿನ ನಾನು ಮೊನ್ನೆ ಹಳ್ಳದಲ್ಲಿ ಬಿದ್ದಾಗಿಂದ ನನಗೂ ಬೇಜಾರಾಯಿತು. ಅದಕ್ಕೆ ಇಲ್ಲಿ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಫಸ್ಟ್ ನಿಮ್ಗೆ ಕಾಲ್ ಮಾಡಿದೆ.
ಹಾಂ
ಆಮೇಲೆ ನೀವು ಹೇಳಿದ್ರಿ ಏನೇನು ಇದು ಬೇಕು ಅಂತ, ಅದೆಲ್ಲ ಮಾಡಿಸ್ಕೊಂಡು ಬಂದು ಅದಕ್ಕೆ ಕರ್ಕೊಂಡ್ಬಂದ್ವಿ ಸರ್.
ಪೊಲೀಸ್ ಲೆಟರ್ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಮಾಡಿಸ್ಕೊ ಬಂದಿದ್ದೀವಿ ಸರ್.
ಹಾಂ, ಓಕೆ,
ರಿಸೀವ್ ಆಗಿದೆ.
ಅದೆಲ್ಲ ಮಾಡಿಸ್ಕೊ ಬಂದ್ವಿ. ಅಕ್ಕಪಕ್ಕ ಸೈನ್ ಎಲ್ಲ ಐತೆ.
ಆಗಿದೆ, ರಿಸೀವ್ ಎಲ್ಲ ಆಗಿದೆಯಾ?
ಹ್ಞೂ, ಮಾಡಿಸ್ಕೊ ಬಂದ್ವಿ.
ಸೊ ನೋಡ್ಬೋದು, ಅಜ್ಜಿದು ಪೊಲೀಸ್ ಸ್ಟೇಷನ್ ಲೆಟರ್ ಕೂಡ ಮಾಡಿದ್ದಾರೆ, Konanakunte police station.
Konanakunte police station.
So Konanakunte police station ಇಂದ ಲೆಟರ್ ಕೂಡ ಇದೆ. ಅಜ್ಜಿ, ಇವರೆಲ್ಲ ಏನಾಗಬೇಕು?
ನಮ್ಮ ಪಕ್ಕದ ಮನೆಯವರು.
ಪಕ್ಕದ ಮನೆಯವರಾ?
ಹ್ಞೂ.
ಮಕ್ಳು ಮಕ್ಳೆಲ್ಲ ಅವ್ರೆ?
ಯಾರಿಲ್ಲ ಕೇಳು ಅವ್ರೇನೋ.
ಹಾ, ಮಗ
ಯಾರು ಇಲ್ಲ ಸರ್, ಸತ್ತೋದ.
ಮಗ ಮಗ ಯಾಕೆ ಸತ್ತೋದ್ರು?
ಹಿಂಗೆ ಮಾಟ ಮಾಡಿಸಿ ಅವ್ರ ಮನೆ ಹಾಳು ಮಾಡಿಕೊಂಡ್ರು.
ಹಾ, ಮಾಟ ಮಾಡ್ಸಿದ್ರಾ?
ಹ್ಞೂ.
ನನಗೆ ಮಾಡ್ಸಲ್ಲ ತಾನೆ ಮೇಲೆ?
ಮಾಟ
ನಾವಂತ ಜಾತಿ ಅಲ್ಲ ನಮ್ದು.
ಒಳ್ಳೆ ಸೋಪ್ ಆಗ್ತೀಯ ಕೆನ್ನೆಗೆ ನೀನು, ಅದಕ್ಕೆ
ಚೆನ್ನಾಗಿದ್ರೆ ಸಾಕು ಯಾರೂನು.
ಆಯ್ತು, ಇಲ್ಲಿ ಇರ್ತೀಯ ಆಶ್ರಮದಲ್ಲಿ?
ಹ್ಮ್.
ಇಲ್ಲೇ ಇರ್ತೀಯ ಇಲ್ಲಿ? ಹಾ ಇರ್ತೀಯ ಅಜ್ಜಿ?
ನಾಳೆ ಬರ್ತೀನಿ.
ನಾ ಇವಾಗ ಇರಲ್ವಾ ಹಂಗಾರೆ?
ಇವಾಗಿರಲ್ಲ.
ಯಾಕಿರಲ್ಲ?
ಮನೆ ಬೀಗ ಹಾಕಿಲ್ಲ, ಹೋಗಿ ಗ್ಯಾಸ್ ಅದೇ ಬೋಟ್ ಆಗ್ಲವೆ.
ಹಾ, ಎಲ್ಲ ತರಿಸ್ತೀನಿ ಬಿಡು ಇಲ್ಲಿಗೇನೆ.
ನಾನು ಹೋಗಿ ತಗೊಂಬರ್ತೀನಿ.
ನಾನೇ ಬರ್ತೀನಿ ಬಿಡು ಜೊತೆಲಿ.
ಲಕ್ಷ್ಮಿ ಅವಳೆ ತತ್ತಾಳೆ.
ಲಕ್ಷ್ಮಮ್ಮನ್ ನಾಳೆ ಕರೆಸ್ತೀನಿ.
ಶುಕ್ರವಾರ.
ಅಜ್ಜಿ.
ಹೌದಾ?
ಅಜ್ಜಿ, ರವಿ ಫೋಟೋ, ನಿಂದು ಟ್ರಂಕು, ನೀನೇನು ಎಲ್ಲ ತಂದಿದೀವಿ ತಂದಿದೀವಿ
ಎಲ್ಲ ತಂದ್ಬಿಟ್ಟವ್ರಂತೆ, ತಗೊಬ್ರಿ.
ಅದು ರೂಮ್ ಫುಲ್ಲು ಸರ್ ಜಿರ್ಲೆ ಚೇಳುಗಳು, ಬರೇ ಬಾತ್ರೂಮ್. ಅಜ್ಜಿ ಕಣ್ ಕಾಣಿಸಲ್ಲ, ತಟ್ಟೆದಲ್ಲಿ ಬಾತ್ರೂಮ್ಗೆ ಹೋಗೋದು, ಇಕ್ಬಿಡೋದು. ಅಂತೆ ಮನೇಲಿ ಹೋಗ್ಬಿಟ್ಟು ಒಂದು ಭಿಕ್ಷೆ ಎತ್ಕೊಂಡು ತಿನ್ನೋ ಅಜ್ಜಿ. ಅಜ್ಜಿ ಮನೇಲಿ ಒಂದು ಸಾಮಾನ್ ಬಿಡಲ್ಲ, ಒಂದು ಸಿಲಿಂಡ್ರ್ ಬಿಡಲ್ಲ, ಲೆಗಿಲೇಟ್ ಸಮೇತ. ಅದು ಸಿಲಿಂಡ್ರು ನಾವು ತುಂಬಿಸಿ ಇಕ್ಬಿಟ್ಟು ಹೌದು ಸರ್, ಸಿಲಿಂಡ್ರು ತೆಗೆದು ಇಕ್ಬಿಟ್ಟು ಲೋಡ್ ಸಿಲಿಂಡ್ರು ಹೆಸರು ಬರ್ದ್ಬಿಟ್ಟು ಬಂದಿದ್ದಾರೆ ನಮ್ಮ ಬ್ರದರ್ ಅವರು.
ಭಿಕ್ಷೆ ಬೇಡಿರೋ ದುಡ್ಡು
ಒಂದು ವಾರ ಬಿಟ್ಕೊಂಡು ನೋಡಿದ್ರೆ ಸಿಲಿಂಡರ್ ಇಲ್ಲ.
ಎತ್ಕೊಂಡು ಹೋಗ್ಬಿಟ್ಟು
ತಿರ್ಗಾ ಇನ್ನೊಂದು ವಾರ ಬಿಟ್ಕೊಂಡು ನೋಡಿದ್ರೆ ಖಾಲಿ ಸಿಲಿಂಡರ್ ನಿಕ್ಬಿಟ್ಟು ಫುಲ್ ಲೋಡ್ ಸಿಲಿಂಡರ್ ತಕೊಂಡೋಗಿದ್ದಾರೆ. ನೆಕ್ಸ್ಟ್ ವಾರ ನೋಡಿದ್ರೆ ಖಾಲಿ ಸಿಲಿಂಡರ್
ಕೂಡ ಬಿಟ್ಟಿಲ್ಲ ಅವರು.
ಅಜ್ಜಿ ಒಡವೆ ಬಂತು ನಿಂದು. ಯಾರಿದು?
ಅಜ್ಜಿ ಮಗ.
ಇದು ಅವ್ರ ಮಗ.
ಇಟ್ಕೊಂಬಂದ್ಬಿಟ್ಟವ್ರಾ?
ರವಿ.
ನನ್ನ ಮಗು.
ನೋಡಿ ಎಷ್ಟು
ಯಾಕೋ ಎತ್ಕೊಂಬಂದೆ?
ಸರ್, ಇದು ಏನ್ ಅನ್ಬಿಟ್ಟು ಗೊತ್ತಿಲ್ಲ. ಅಜ್ಜಿ ರೂಮಲ್ಲಿ ಸಿಕ್ತು ಡಾಕ್ಯುಮೆಂಟ್.
ಏನಜ್ಜಿ ಇದು?
ನನ್ನ ಮಗು.
ಹಾ.
ಹಿಂಗೆ ಮಾಟ ಮಾಡಿ ಸಾಯಿಸ್ಬಿಟ್ರು.
ನೋಡಿ, ಅವ್ರ ಯಜಮಾನ್ರ ಹೆಸರು ನಾರಾಯಣ್ ಅಂತಿದೆ.
ಅಲ್ಲ, ನೀವು- ನೀವೆಲ್ಲ ಯಾಕೆ ಎತ್ಕೊಂಬಂದೆ ನೀನು?
ಅಜ್ಜಿ.
ಕೇಳು, ಯಾರು ತಂದಿದ್ದು? ಯಾಕೆ ತಂದ್ರಿ ಇದೆಲ್ಲ? ಯಾರು ತಂದಿದ್ದು?
ಯಾರು ತಗೊಂಬಂದ್ರಕ್ಕ? ನನ್ ಕಣ್ಣಿಗೆ ಕಾಣಿಸ್ತಾ
ಕೇಳು ಕೇಳು. ಅವಾಜ್ ಹಾಕು, ಅವಾಜ್ ಹಾಕಿ ಹೇಳ್ತೀನಿ.
ಹಾ?
ಬಿಡ್ಬೇಡ, ಅವಾಜ್ ಹಾಕು.
ಇದು ವಿಧವಾ ಪೆನ್ಷನ್ದು.
ಎತ್ಕೊಂಡು ಹೋಗ್ತೀನಿ.
ಅಜ್ಜಿ, ಇದು ಯಾರಿದು?
ನನ್ನ ಮಗನ.
ಮಗನಾ?
ಲಕ್ಷ್ಮಿ ಅಜ್ಜಿ ವಯಸ್ಸು.
ಒಬ್ನೇ ಮಗನಾ?
ಇಬ್ರು ಇದ್ರು, ಇಬ್ರು ಸತ್ತೋದ್ರು.
ಇಬ್ರು ಸತ್ತೋಗ್ಬಿಟ್ರ? ಎಷ್ಟು ವಯಸ್ಸು ಮಗನ್ಗೆ?
ಮೂವತ್ತು ವರ್ಷಕ್ಕೆ.
ಮದುವೆ ಮಾಡಿಲ್ವ ಅವ್ರಿಗೆ?
ಏನೂ ಇಲ್ಲ.
ಹ್ಮ್ ಆಯ್ತು.
ಅದೇನು ಅಂತ ಗೊತ್ತಿಲ್ಲ ಸರ್.
ಮಗ ಅಂತೆ ಪಾಪ. ಆ, ಅಜ್ಜಿ ಇದ್ದಾಗ ಜೊತೆಲಿದ್ರು. ಸೊ ಇವಾಗ ಅಜ್ಜಿ ಜೊತೆಲಿ ಇಲ್ಲ. ಈ ಅಪ್ಪ ಇದ್ದಿದ್ರೆ ಅಟ್ಲೀಸ್ಟು ಅಜ್ಜಿಗೊಂಥರ ಆಧಾರ ಸ್ತಂಭ ಥರ ಇರೋರು.
ಇಲ್ಲ ಸರ್, ಅವ್ರ ಬುದ್ಧಿ ಬೆಳವಣಿಗೆ ಇರಲಿಲ್ಲ.
ಬುದ್ಧಿ ಬೆಳವಣಿಗೆ.
ಅದು ಸುಮ್ಮನೆ ಹಿಂಗೆ ನೋಡಿ ಸರ್ ಸರ್ ಈ ಥರ ಅನ್ಕೊಂಡು ಓಡಾಡೋರು ಅವರು.
ನಾವೇ ಕೋಟ್ ಸೂಟ್
ಬುದ್ಧಿ ಭ್ರಮಣೆ ಆಗಿತ್ತು ಸರ್ ಅವ್ರಿಗೆ. ನಾವು
ಫೋಟೋ ವಿಡಿಯೋದಲ್ಲಿ ಹೋಗಿ ಎಲ್ಲ ಕ್ಲಿಯರಿಟಿ ಮಾಡಿ ತೊಳಸಿದ್ರಿ ನಾವು.
ಅಜ್ಜಿನೂ ಎಷ್ಟು ನೀಟಾಗಿದ್ದಾರೆ ನೋಡಿ. ಚಂದ ಸ್ನಾನ ಮಾಡಿ ಎಷ್ಟು ನೀಟಾಗಿ ಬಟ್ಟೆ ಇಕ್ಕೊಂಡು.
ಅದು ಇಟ್ಕೊಂಬರ್ರವ.
ಫಾರಮ್ಗಳು ಎಲ್ಲ ಅವೆ.
ಹ್ಞೂ, ಫಾರಮ್ಗಳವೆ.
ಬಾ, ಎತ್ಕೋ ಬಾ ಅಜ್ಜಿದು.
ಎಲ್ಲ ನೀವೇ ಎತ್ಕೊಳ್ಳಿ, ಎಲ್ಲ ತಲೆ ಮೇಲೆ ಇಟ್ಕೊಳ್ಳಿ.
ಎಲ್ಲ ಎತ್ಕೊಂಡ್
ನೋಡಲ್ಲಿ ಬಿಡ್ತಿಲ್ಲ.
ರೈಟು ಸ್ವರ್ಗ ಕಡೆ ದಾರಿ ಇವಾಗ ಇರೋದು.
ಪವರ್ ಬ್ಯಾಂಕ್ ಎತ್ಕೊಂಡು ಚಾರ್ಜರ್.
ಬಾಜಿ ನಡಿಯೋದು ಹಿಂಗೆ, ಈ ಕಡೆ ದಾರಿ ಇರೋದು ನಡಿ.